ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ಯಜಮಾನ ಸೀರಿಯಲ್ ಸಂಚಿಕೆನ ಶುರು ಮಾಡ್ತಾ ಇದ್ದೀನಿ. ಇವತ್ತಂತೂ ತುಂಬಾನೇ ಚೆನ್ನಾಗಿದೆ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಖಂಡಿತ ಸ್ಟೋರಿ ಅರ್ಥ ಆಗೋದಿಲ್ಲ ನಿಮ್ಗೆ. ಇವತ್ತು ಝಾನ್ಸಿಗೆ ಆ ನೆನಪಿನ ಶಕ್ತಿ ವಾಪಸ್ ಬರೋ ಟೈಮ್ ಆಗಿದೆ ಇದು. ಸೊ ಇವತ್ತು ಯಾರೆಲ್ಲ ನೆನಪನ್ನ ವಾಪಸ್ ತರ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೋ, ಸೊ ತಡಿಯಕ್ಕೂ ಕೂಡ ಅಷ್ಟೇ ಟ್ರೈ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇವತ್ತೇನಾಗುತ್ತೆ ಅಂತೇಳಿ ಆ ಕೊನೆವರೆಗೂ ನೋಡಿ ವಿಡಿಯೋ. ಇಷ್ಟ ಆದ್ರೆ ಮಾತ್ರ ಒಂದು ಲೈಕ್ ಮಾಡೋದ್ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ಗಂತೂ ನಿನ್ನೆ ವಿಡಿಯೋ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಯಾಕೆ ಅಂತಂದ್ರೆ ಸುಮಾರು ಜನ ಲೈಕ್ ಮಾಡಿದೀರಾ, ಹಾಗಾದ್ರೆ ನಿಮ್ಗೆ ನನ್ನ ವಾಯ್ಸ್ ಆಗಿರ್ಬೋದು, ನಾನು ಹೇಳೋ ಸ್ಟೋರಿ ಆಗಿರ್ಬೋದು ಖಂಡಿತ ಇಷ್ಟ ಆಗ್ತಿದೆ ಅಂತ ಅನಿಸ್ತಿದೆ. ಸೊ ಇನ್ನ ಹೆಚ್ಚಿನ ಲೈಕ್ ಬರ್ಲಿ ಅಂತ ಆಸೆ ಪಡ್ತೀನಿ. ಸೊ ಹಾಗೇನೆ ಕಮೆಂಟ್ ಕೂಡ ಮಾಡಿ ಅಂತ ಕೂಡ ಆಸೆ ಪಡ್ತೀನಿ. ಸೊ ಬನ್ನಿ ಈಗ ಶುರು ಮಾಡೋಣ. ಇಲ್ಲಿ ಡಾಕ್ಟರ್ ಝಾನ್ಸಿನ ಕುಂಡ್ರಿಸ್ಕೊಂಡು ಅಲ್ಲೆಲ್ಲ ಸ್ವಲ್ಪ ರೂಲ್ಸ್ ಇರುತ್ತೆ, ಅದನ್ನ ಫಿಸಿಯೋಥೆರಪಿ ಥೆರಪಿ ಮಾಡೋಕ್ಕೋಸ್ಕರ ಅದು ರೂಲ್ಸ್ ಇರುತ್ತೆ, ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಈ ರೀತಿ ಅಂತ ಹೇಳ್ಬಿಟ್ಟು ಒಂದ್ ಸೈನ್ ಸೈನ್ ಕೂಡ ಹಾಕಿಸ್ಕೋಬೇಕಾಗುತ್ತೆ ಝಾನ್ಸಿ ಹತ್ರ. ಅದನ್ನೆಲ್ಲ ಸೈನ್ ಕೂಡ ಹಾಕಿಸ್ಕೊಂಡು ಆ ರೂಲ್ಸ್ಗಳೆಲ್ಲ ಹೇಳ್ತಾರೆ. ಸೊ ಇಲ್ಲಿ ಒಂದ್ ಕಡೆನ ರಾಘವೇಂದ್ರ ಆ ಅವರಮ್ಮ ಹೂವ ಮಾರಕ್ ಬಂದಿರ್ತಾರಲ್ಲ ಅವ್ರ ಚಿಕ್ಕಮ್ಮ, ಅದನ್ನ ನೋಡ್ಬಿಟ್ಟು ಯಾಕೆ ಚಿಕ್ಕಮ್ಮ ಈ ರೀತಿ ಕೆಲಸ ಮಾಡಿದ್ರಿ ನೀವು, ಈ ತರ ಎಲ್ಲ ಮಾಡೋದ್ ತಪ್ಪಲ್ವಾ, ನನ್ನ ಹತ್ರ ಈ ವಿಷಯನಲ್ಲಿ ಯಾಕೆ ಚಿಕ್ಕಮ್ಮ ಮುಚ್ಚಿಟ್ರಿ ನೀವು ಅಂತೇಳಿ ರಾಘವೇಂದ್ರ ತುಂಬಾ ನೊಂದ್ಕೊಂಡು ಕೇಳ್ತಾ ಇದ್ದಾನೆ. ನೋಡಪ್ಪ ರಾಘವೇಂದ್ರ, ನಿನ್ನೊಬ್ಬನಿಗೆ ಎಷ್ಟಂತ ಕಷ್ಟ ಕೊಡಕ್ಕಾಗುತ್ತೆ, ನಾನು ಒಂಚೂರು ನಿನ್ ನೆಗ್ಲಾಗಿ ನಿಂತ್ಕೊಳ್ಳೋಣ ಅಂತೇಳಿ ಕೆಲ್ಸನ ಮಾಡ್ತಾ ಇದ್ದೀನಿ ರಾಘು, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ ಅಂತ ಇಲ್ಲಿ ಅವ್ರ ಚಿಕ್ಕಮ್ಮ ಹೇಳ್ತಾಳೆ. ಆದ್ರೂ ಕೂಡ ರಾಘವೇಂದ್ರ ನನ್ನ ಹೊರ್ಗಡೆ ತರ ನೋಡ್ತಾ ಇದೀಯ ಚಿಕ್ಕಮ್ಮ ನೀನು ಅಂತಂದಾಗ ಅವರು ತುಂಬಾ ಫೀಲ್ ಮಾಡ್ಕೊಂಡು ಇಲ್ಲಪ್ಪ ಏನಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದೆಲ್ಲ ನಡೀತಿರೋದ್ನ ತುಳಸಿ ಫೋನ್ ಅಲ್ಲಿ ನೋಡ್ತಾ ಇರ್ತಾಳೆ. ಅಂದ್ರೆ ಫೋನ್ ಇಟ್ಟಿರ್ತಾರಲ್ಲ ಕಾರಲ್ಲಿ, ಆ ಅದನ್ನ ನೋಡ್ತಾ ಇರ್ತಾರೆ. ಏನ್ ನಡೆದ್ರು ಏನ್ ಇದ್ ಮಾಡಿದ್ರು ಕೂಡ ವಾಯ್ಸ್ ಗೊತ್ತಾಗ್ಬಿಡುತ್ತಲ್ಲ, ಫೋನ್ ಮಾಡಿ ಲೈನ್ ಅಲ್ಲಿ ಇಟ್ಟಿರೋ ಒಂದು ಫೋನ್ ಆಗಿರುತ್ತೆ ಅದು. ಸೊ ಇನ್ನ ರಾಘವೇಂದ್ರ ಅಂತೂ ತುಂಬಾ ನೊಂದ್ಕೊಂಡು, ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡ್ಬೇಡಿ ಚಿಕ್ಕಮ್ಮ, ನನ್ಗೆ ತುಂಬಾ ಬೇಜಾರಾಗುತ್ತೆ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ತುಳಸಿ ಮಾತ್ರ, ಓ ನನಗೊಂದ್ ವೀಕ್ನೆಸ್ ಸಿಕ್ತು, ಈ ವೀಕ್ನೆಸ್ ಇಂದ ನಾನು ಆಟ ಆಡಿಸ್ಬೋದು ಅವ್ರ ಅಮ್ಮನ ಅಂತ ಪ್ಲಾನ್ ಮಾಡ್ಕೋತಾಳೆ. ಸೊ ಇಲ್ಲಿ ಒಂದ್ ಕಡೆನ ರಾಘವೇಂದ್ರ, ಬೇಡ ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡ್ಬೇಡಿ, ನನಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ದಾಗ ಅವ್ರಮ್ಮ ಇದ್ಕೊಂಡು, ಇಲ್ಲ ರಾಘು, ನಾನು ಏನ್ ನಿನಗೆ ಬೇಜಾರ ಮಾಡಿಸ್ಬೇಕಂತ ಈ ಕೆಲ್ಸ ಮಾಡ್ತಾ ಇಲ್ಲ, ನಿನ್ಗೆ ಕಷ್ಟ ಆಗುತ್ತಂತಾನೆ ಈ ಕೆಲ್ಸ ಮಾಡ್ತಾ ಇದ್ದೀನಿ ಅಷ್ಟೇ ಅಂದಾಗ, ಚಿಕ್ಕಮ್ಮ ನೀವೊಂದ್ ಮಾತು ಹೇಳ್ತೀನಿ ಕೇಳಿ, ನೀವ್ ಈ ರೀತಿ ಮಾಡೋದ್ರಿಂದ ನನಗೆ ಕಷ್ಟ ಆಗೋದಲ್ಲ ಚಿಕ್ಕಮ್ಮ, ತುಂಬಾ ಬೇಜಾರಾಗುತ್ತೆ. ನಾನ್ ಇದ್ಕೊಂಡು ಈ ತರ ಅಮ್ಮಂದಿರಿಗೆ ಯಾರಾದ್ರೂ ಈ ತರ ಹೂವ ಮಾರಕ್ಕೆಲ್ಲ ಕಷ್ಟ ಕೊಡ್ತಾರ ಹೇಳಿ ನೀವೇನೆ ಅಂತಂದಾಗ, ಆದ್ರೂ ರಾಘು ತುಂಬಾ ಕಷ್ಟ ಆಗುತ್ತೆ ರಾಘು, ನಿನ್ನ ನೋಡಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ರಾಘು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹಾಗೆ ಹೇಳ್ದಾಗ ರಾಘವೇಂದ್ರ ಇದ್ಕೊಂಡು, ಇಲ್ಲ ಚಿಕ್ಕಮ್ಮ, ನಿಮ್ ಮಗ ಅಂತ ಬಾಯಿ ತುಂಬಾ ಕರೀತೀರಾ, ಯಾರಾದ್ರೂನು ಮಗ ತಾಯಿ ಮಗ ಈ ತರ ತಾಯಿ ಮಾಡಿದಾಗ ಮಗ ಯಾರಾದ್ರೂ ಸುಮ್ನಿರ್ತಾರೆ ಚಿಕ್ಕಮ್ಮ? ನನ್ನ ಯಾಕೋ ಇತ್ತೀಚೆಗೆ ಹೊರಗಡೆ ತರ ನೋಡ್ತಾ ಇದ್ದೀರಾ, ಸ್ವಂತ ಮಗ ಅಂತ ಹೇಳ್ತೀರಾ, ಆದ್ರೂ ಹೊರಗಡೆ ತರ ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನೊಂದ್ಕೊಳ್ತಾ ಇರ್ತಾರೆ. ಇಲ್ಲ ರಾಘು, ಆ ರೀತಿ ಏನಿಲ್ಲ ಕಣಪ್ಪ, ನೀನ್ ಈ ತರ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ರಾಘು ಇದ್ಕೊಂಡು, ಆದ್ರೂ ನೀವು ಮಾಡ್ತಿರೋದು ಅದೇ ಅಲ್ಲ ಚಿಕ್ಕಮ್ಮ, ಯೋಚನೆ ಮಾಡ್ಬೇಡಿ ಅಂತೀರಾ, ಆದ್ರೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ರಾಘವೇಂದ್ರ ತುಂಬಾ ಬೇಜಾರ್ ಮಾಡ್ಕೋತಾ ಇರ್ತಾನೆ. ಸೊ ಇಲ್ಲಿ ಒಂದ್ ಕಡೆನ ಝಾನ್ಸಿಗೆ ಎಲ್ಲಾ ಪ್ರಾಸೆಸ್ನ ಮುಗಿಸಿ ಒಂದು ಇಂಜೆಕ್ಷನ್ ಕೂಡ ಹಾಕ್ಬೇಕು ಇವಾಗ. ಅಂದ್ರೆ ಅವಳ ಗೊತ್ತಿಲ್ದಿದ್ ತರ ಒಂದ್ ಇಂಜೆಕ್ಷನ್ನ ಹಾಕ್ತಾರೆ, ಅದು ರೂಲ್ಸ್ ಅಲ್ವಾ, ಹಾಗಾಗಿ. ಸೊ ಇನ್ನ ಇಲ್ಲಿ ಒಂದ್ ಕಡೆ ರಾಘವೇಂದ್ರ ಅವ್ರ ಅಮ್ಮ ಬೇಜಾರ್ ಮಾಡ್ಕೊಂಡು ಮಾತಾಡ್ಬೇಕಾದಾಗ, ಆದ್ರೂ ಚಿಕ್ಕಮ್ಮ ಒಂದ್ ವಿಷಯ ನನ್ನಿಂದ ಮುಚ್ಚಿಟ್ಟಿದ್ದೀರಾ ನೀವು ಅಂತೇಳಿ ಹೇಳ್ದಾಗ, ಇಲ್ಲಪ್ಪ ಏನು ಮುಚ್ಚಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಾರೆ. ನೋಡ ಚಿಕ್ಕಮ್ಮ, ನನ್ಗೆಲ್ಲ ಗೊತ್ತಾಗಿದೆ, ಪಲ್ಲವಿ ವಿಷಯನ ಒಡವೆ ಡೂಪ್ಲಿಕೇಟ್ ಆಗಿರೋ ವಿಷಯನ ನನ್ನಿಂದ ಮುಚ್ಚಿಟ್ಟಿದ್ದೀರ ಅಂತ ರಾಘವೇಂದ್ರ ಅಂದಾಗ, ಇಲ್ಲ ರಾಘು ಅಂತ ಅಂದಾಗ, ಯಾ ಚಿಕ್ಕಮ್ಮ ಅಷ್ಟು ದೊಡ್ಡ ವಿಷಯ ನನ್ನ ಹತ್ರ ಮುಚ್ಚಿಟ್ರಿ ಅಂದಾಗ, ಇಲ್ಲ ರಾಘು ನಿನ್ಗೆ ನೋವು ಕೊಡ್ಬಾರ್ದಂತ ಅಷ್ಟೇನೆ ಹೇಳಿಲ್ಲ ಅಂತೇಳಿ ಅವ್ರ ಚಿಕ್ಕಮ್ಮ ಹೇಳ್ತಾರೆ. ಸೊ ಇಲ್ಲಿ ಒಂದ್ ಕಡೆನ ಡಾಕ್ಟರ್ ಒಂದ್ ಇಂಜೆಕ್ಷನ್ ಕೊಡ್ತಾರೆ ಫಸ್ಟ್ ಝಾನ್ಸಿಗೆ. ಇಂಜೆಕ್ಷನ್ ಕೊಟ್ಟ ತಕ್ಷಣನೇ ಅವಳು ಮೂರ್ಛೆ ಹೋಗ್ತಾಳೆ. ಮೂರ್ಛೆ ಅಂದ್ರೆ ಮಾತಾಡ್ತಾಳೆ, ಆದ್ರೆ ಒಂದು ಗಂಟೆ ಇರುತ್ತೆ, ಗಂಟೆನ ತೋರ್ಸ್ಬಿಟ್ಟು ಈ ಗಂಟೆ ಸೌಂಡ್ ಮಾತ್ರ ನಿನಗೆ ಕೇಳಿಸುತ್ತೆ, ಮತ್ತೆ ನಾನ್ ಮಾತಾಡೋದ್ ಮಾತ್ರ ನಿನಗೆ ಕೇಳಿಸುತ್ತೆ, ಸೊ ಸುತ್ತು ಏನು ನಡೀತಾ ಇದ್ರು ನಿನಗೆ ಗೊತ್ತಾಗಲ್ಲ ಅಂತ ಕೂಡ ಹೇಳ್ತಾರೆ. ಆಯ್ತು ಡಾಕ್ಟರ್ ಅಂತೇಳಿ ಅವಳು ಒಪ್ಕೋತಾಳೆ. ಸೊ ಒಂದೊಂದೇ ಪ್ರಶ್ನೆನ ಕೇಳಕ್ ಶುರು ಮಾಡ್ತಾರೆ. ಸೊ ಇಲ್ಲಿ ಒಂದ್ ಕಡೆ ಇವ್ರಿಬ್ರು ಬೇಜಾರ್ ಮಾಡ್ಕೊಂಡು ಮಾತಾಡ್ಬೇಕಾದಾಗ ಚಿಕ್ಕಮ್ಮ ಹೇಳ್ತಾರೆ, ಇಲ್ಲ ರಾಘು, ನಿನ್ನಿಗೆ ನೋವಾಗುತ್ತೆ, ನಿನ್ನೆ ಟೆನ್ಷನ್ ಆಗುತ್ತೆ ಅಂತ ಅಷ್ಟೇ ಈ ವಿಷಯನ ಮುಚ್ಚಿಟ್ಟಿದ್ದು, ಆದ್ರೆ ಈ ರೀತಿ ಎಲ್ಲ ನೀನ್ ಬೇಜಾರ್ ಮಾಡ್ಕೋತೀಯ ಅಂತ ಗೊತ್ತಿರ್ಲಿಲ್ಲ ಅಂತ ಅವ್ರ ಚಿಕ್ಕಮ್ಮ ಹೇಳ್ತಾರೆ. ತುಳಸಿ ಅದನ್ನೆಲ್ಲ ನೋಡಿ ತುಂಬಾ ಚೆನ್ನಾಗ್ ಮಜಾ ಮಾಡ್ತಾ ಇರ್ತಾಳೆ. ಓ ವೀಕ್ನೆಸ್ ಚೆನ್ನಾಗ್ ಸಿಕ್ತು ರಾಘು ಕಡೆ ಇದ್ದಿದ್ದು ಅಂತ ಹೇಳ್ಬಿಟ್ಟು. ಅವಾಗ ಅವ್ರಮ್ಮ, ಪಲ್ಲವಿನ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ರಾಘು, ಯಾಕೆ ಅಂತಂದ್ರೆ ನೀನ್ ಒಡವೆ ತಗೊಂಡ್ ಬರೋವರೆಗೂ ಬರಂಗಿಲ್ಲ ಅಂತೇಳಿ ಅವ್ರ ಅತ್ತೆ ಹೊರ್ಗಡೆ ಹಾಕಿದಾರೆ ಕಣಪ್ಪ ನನ್ ಮಗಳ. ನನ್ ಮಕ್ಳಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಆದ್ರೆ ನನ್ ಮಗ ನನ್ ಮಗಳು ಈ ತರ ನೋವು ತಿಂತಾಳೆ ಅಂದ್ರೆ ಯಾಕಪ್ಪ ನನಗೆ ಸಂಕಟ ಆಗ್ದಂಗಿರುತ್ತಾ, ಎಷ್ಟಂತ ನಿನ್ಗೆ ನೋವು ಹೇಳಿ ಸಾಲು ಮಾಡು ಸಾಲು ಮಾಡು ಅಂತ ಹೇಳಿ ನಾನು ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ತುಂಬಾ ನೊಂದ್ಕೊಳ್ತಾರೆ. ನೋಡಿ ಚಿಕ್ಕಮ್ಮ, ನೀವು ಬೇಜಾರ್ ಮಾಡ್ಕೋಬೇಡಿ, ಎಲ್ಲಾ ಪ್ರಾಬ್ಲಮ್ಮು ನಾನು ಸಾಲ್ವ್ ಮಾಡ್ತೀನಿ ಅಂತೇಳಿ ಅವ್ರ ಅಳಾದ್ನ ಕಣ್ಣೀರ್ ಒರ್ಸಿ ನೀವು ಮನೆ ಕಡೆಗ್ ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ರಾಘು. ಅವರು ಕೂಡ ಅಷ್ಟೇ ರಾಘುನ ಕಣ್ಣೀರ್ ಒರೆಸ್ಬಿಟ್ಟು ಮುದ್ದಾಡ್ತಾ ಇರ್ತಾರೆ. ಸೊ ಇಲ್ಲಿ ಅವಳು ಅವ್ರು ಹೋದ ತಕ್ಷಣನೇ ಇನ್ನ ರಾಘವೇಂದ್ರ ಇತ್ಕೊಂಡು, ನಮ್ ಚಿಕ್ಕಮ್ಮ ಎಷ್ಟು ಒಳ್ಳೆಯವರು, ಆದ್ರೆ ಇವನ್ ಮಾತ್ರ ಈಗ ಅನ್ನಲ್ಲ, ಆ ತರುಣ ನಿಮ್ಮ ಚಿಕ್ಕಮ್ಮನೇ ಒಡವೆ ತಗೊಂಡಿರೋದು ಅಂತೇಳಿ ಅಂದು ಮನ್ಸಿಗೆ ನೋವು ಮಾಡ್ದ ಅಂತೇಳಿ ಅನ್ಕೊಂಡು ಒಂದ್ ಸ್ವಲ್ಪ ನಾನು ಮನ್ಸಿಗೆ ಸಮಾಧಾನ ಮಾಡ್ಕೋಬೇಕಂತೇಳಿ ಕಾರಲ್ಲಿ ಹೋಗಿ ಆ ಮಲ್ಕೊಂಡ್ರೆ ಏನೇನೋ ಚಿಂತೆ ಬರುತ್ತೆ, ಒಂದು ಸಾಂಗ್ನ ಕೇಳೋಣ ಅಂತೇಳಿ ಸಾಂಗ್ನ ಪ್ಲೇ ಮಾಡಕ್ಕೆ ಅಂತ ಹೋಗ್ತಾನೆ.
ಆ ಸಾಂಗ್ ಪ್ಲೇ ಮಾಡಕ್ ಹೋದಾಗ ಅದೇನೋ ಒಂಥರ ಸೌಂಡ್ ಬಂದಂಗಾಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಫೋನ್ ಇರುತ್ತೆ, ಅದು ಆನಲ್ಲೇ ಇರುತ್ತೆ, ಮಾತಾಡೋದೆಲ್ಲ ಕೇಳಿಸ್ತಾ ಇರುತ್ತೆ. ಸೊ ಇಲ್ಲಿ ಒಂದ್ ಕಡೆನ ಪ್ರಣವು ರೌಡಿಗಳನ್ನ ಕರ್ಕೊಂಡು ಇಲ್ಲಿ ಡಾಕ್ಟರ್ಗೆ ತಡಿಬೇಕು, ಫಿಸಿಯೋಥೆರಪಿ ಮಾಡೋದನ್ನ ತಡಿಬೇಕು ಅಂತೇಳಿ ರೌಡಿಗಳನ್ನ ಕರ್ಕೊಂಡು ಬರ್ತಾ ಇರ್ತಾನೆ. ಸೊ ಇನ್ನು ಝಾನ್ಸಿ ಕೂಡ ಇಲ್ಲಿ ಫಿಸಿಯೋಥೆರಪಿ ತಗೊಂತಾ ಇರ್ತಾಳೆ. ಸೊ ಇಲ್ಲಿ ತುಳಸಿ ಮತ್ತೆ ಪ್ರಣವ್ಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣನೇ ಅವರಿಬ್ರು ಫೋನಲ್ಲಿ ಮಾತಾಡ್ತಾರೆ. ಹೇಳಿ ಮಾಮ್ ಅಂತ ಹೇಳಿ ಕೇಳಿದಾಗ, ಎಲ್ಲಿದ್ದೀರಾ ಪ್ರಣವ್ ಅಂದಾಗ, ಈ ಹತ್ರ ಇದ್ರಲ್ಲಿ ಇದೀವಿ ಮೇಡಮ್, ಮಾಮ ಅಮ್ಮ ನಾವು ಹೋಗ್ತಾ ಇದೀವಿ, ಈಗ ತಡಿತೀವಿ ನಾವು ಅಂತ ಅಂದಾಗ ಅದೇನೋ ರಾಘುಗೆ ಅದ್ರಲ್ಲಿ ಕೇಳಿಸ್ಬಿಡುತ್ತೆ. ಫೋನ್ ಅಲ್ಲಿ ಬಿದ್ದಿರುತ್ತಲ್ಲ, ಆ ಸೌಂಡ್ ಕೂಡ ಕೇಳಿಸ್ಬಿಡುತ್ತೆ. ಅವ್ರಿಬ್ರು ಮಾತಾಡೋದು ಇಲ್ಲಿ ಕೂಡ ಕಲೆಕ್ಟ್ ಆಗುತ್ತೆ. ಸೊ ಅದನ್ನ ಫೋನ್ ತಗೊಂಡು, ಓ ಮೇಡಮ್ ಇರ್ಬೋದು ಈ ಫೋನ್ ಇಟ್ಟೋಗಿರೋದು, ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ತಿಳ್ಕೊಳಕ್ಕೋಸ್ಕರ, ನಾನು ಒಳ್ಳೇನ ಕೆಟ್ಟನ ಅಂತ ತಿಳ್ಕೊಳಕ್ಕೋಸ್ಕರ ಫೋನ್ ಇಟ್ಟೋಗಿದಾರಂತ ಡೌಟ್ ಪಡ್ತಾನೆ ರಾಘವೇಂದ್ರ. ಆದ್ರೆ ಇದ್ರಲ್ಲಿ ವಾಯ್ಸ್ ಕೇಳಿಸ್ಬಿಡುತ್ತೆ, ಪ್ರಣವನು ಇನ್ನೊಬ್ರು ತುಳಸಿ ಮಾತಾಡೋದು. ಓ ಪ್ರಣವದ ಇದೆಲ್ಲ ಪ್ಲಾನು ಅಂತ ಅನ್ಕೊಂಡು ಅವಾಗ ರಾಘುಗೆ ಗೊತ್ತಾಗ್ಬಿಡುತ್ತೆ ವಿಷಯ. ಅಲ್ಲ ಕಣೋ ಪ್ರಣವ, ನೀನ್ ಎಲ್ಲಿದ್ಯೋ, ನೀನ್ ಕರೆಕ್ಟಾಗಿ ಮಾಡ್ತಿದೀಯನೋ ಕೆಲ್ಸ ಅಂತ ತುಳಸಿ ಕೇಳ್ದಾಗ, ಮಾಮ್ ನೀವ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾವಲ್ಲೇ ರೀಚ್ ಆಗ್ತಾ ಇದೀವಿ, ಆ ಫಿಸಿಯೋಥೆರಪಿ ನಡಿಯಕ್ ಬಿಡೋದೇ ಇಲ್ಲ, ಆ ಡಾಕ್ಟರ್ನ ತಡೆದೇ ತಡಿತೀವಿ ಅಂತ ಎಲ್ಲ ಹೇಳೋದ್ನ ಕೇಳಿಸ್ಕೊತಾನೆ ರಾಘವೇಂದ್ರ. ಕೇಳಿಸ್ಕೊಂಡು ಇದ ಇವನ್ ಪ್ಲಾನು, ಏನ್ ಪ್ಲಾನ್ ಮಾಡ್ತಿದ್ದಾನೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರಾಘವೇಂದ್ರ ಹೇಳ್ತಾ ಇರ್ತಾನೆ. ಸೊ ಇಲ್ಲಿ ಒಂದ್ ಕಡೆ ಡಾಕ್ಟರ್ ಇದ್ಕೊಂಡು ಪ್ರತಿ ಒಂದು ಅಂದ್ರೆ ಇಂಥ ಇಸ್ವಿಲಿ ಏನ್ ನಡೆದಿತ್ತು ಅಂತ ಹೇಳಿದಾಗ ಎಜುಕೇಶನ್ ಮಾಡೋ ವಿಷಯನ ಹೇಳ್ತಾಳೆ ಝಾನ್ಸಿ. ಸೊ ಇನ್ನೊಂದು ವಿಶ್ ಇಸ್ವಿನ ಕೇಳಿದಾಗ ಅದು ನಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಅಂಕಲ್, ಅದನ್ನ ಯಾವತ್ತು ಮರೆಯಕ್ಕೆ ಆಗಲ್ಲ ಅಂತೇಳಿ ಸ್ಟಾರ್ಟಿಂಗ್ ಅಲ್ಲಿ ಕ್ಲಬ್ ಅಲ್ಲಿ ಒಂದ್ ಜಗಳಾಡಿರ್ತಾಳೆ ಅವಳು. ಅಂದ್ರೆ ಒಂದು ಹಡಗಲ್ಲಿ ಹೋಗ್ಬೇಕಾದಾಗ ಅಲ್ಲಿ ಒಂಚೂರು ಜಗಳ ಆಗಿರುತ್ತೆ, ನೀವು ಸೀರಿಯಲ್ ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ. ಆ ಪಾಯಿಂಟ್ ನ ಹೇಳ್ತಾಳೆ. ಅಂದ್ರೆ ಇಸ್ವಿ ಇಸ್ವಿನೂ ಕೇಳ್ಕೊಂಡ್ ಬರ್ತಿದ್ದಾರೆ ಡಾಕ್ಟರ್. ಅವಾಗ ಈ ರೀತಿ ನಾನು ರೌಡಿಗಳಿಗೆಲ್ಲ ಹೊಡೆದ್ಬಿಟ್ಟು ಒಂದ್ ಹುಡ್ಗಿಗೆ ಅನ್ಯಾಯ ನಡೆದಿತ್ತಲ್ಲಿ ಅದನ್ನ ಸರಿ ಮಾಡಿದ್ದೆ ಅಂತ ಕೂಡ ಆ ಹೇಳ್ತಾಳೆ. ಸೊ ನೀವು ನೋಡಿದ್ರೆ ಸ್ಟೋರಿ ಖಂಡಿತ ಅರ್ಥ ಆಗುತ್ತೆ. ಸೊ ಇನ್ನ ಅದನ್ನೆಲ್ಲ ಹೇಳಿ ಆದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇನ್ನೊಂದನ್ನ ಕೇಳ್ತಾರೆ ಪ್ರಶ್ನೆನ. ಸೊ ಆ ದಿನ ಏನಾಗಿತ್ತು ಅಂತ ಹೇಳ್ಬಿಟ್ಟು, ನನಗೆ ಅವತ್ತು ನಮ್ ತಾತ ಆಫೀಸ್ನೇ ಹ್ಯಾಂಡ್ ಓವರಿಗೆ ಕೊಟ್ಟಿದ್ರು ಅಂತ ಕೂಡ ಹೇಳ್ತಾಳೆ. ಸೊ ಅದಾದ್ಮೇಲೆ ಏನಾಗಿತ್ತು ಅಂತ ಇನ್ನೊಂದ್ ವಿಷಯ ಕೇಳಿದಾಗ, ನನ್ನ ಹ್ಯಾಂಡ್ ಓವರಿಗೆ ಕೊಟ್ಟಿದ್ರು, ಆದ್ರೆ ಸೈನ್ ಹಾಕಕ್ ಅವಕಾಶ ಕೊಟ್ಟಿರ್ಲಿಲ್ಲ. ಅದು ಬೇಕು ಅಂತಂದ್ರೆ ನಮ್ ತಾತ ನನ್ನ ಮದ್ವೆ ಮಾಡ್ಕೊ ಅಂತ ಹೇಳಿದ್ರು. ಆದ್ರೆ ಮತ್ತೆ ನಮ್ ತಾತನ್ ಫ್ರೆಂಡ್ ಬಂದ್ಬಿಟ್ಟು ಮದ್ವೆ ಮಾಡ್ಕೊಂಡು ಒಂದ್ ತಿಂಗ್ಳು ಗಂಡನ ಹತ್ರ ಸಂಸಾರ ಮಾಡಿದ್ಮೇಲೆ ನಿನ್ಗೆ ಹ್ಯಾಂಡ್ ಓವರಿಗೆ ಸಿಗುತ್ತೆ ಅಂತ ಕೂಡ ಫ್ರೆಂಡ್ ಹತ್ರ ಹೇಳ್ ಕಳ್ಸಿದ್ರು. ಸೊ ಅದನ್ ಅದಕ್ಕೋಸ್ಕರ ನಾನು ಒಂದ್ ಹುಡುಗನ್ನ ಮದ್ವೆ ಮಾಡ್ಕೋಬೇಕಂತ ಡಿಸಿಷನ್ ತಗೊಂಡು ಆ ಕಂಪ್ನಿಲೇನೆ ಎಲ್ಲಾರ್ನು ಕಲೆ ಹಾಕ್ಬಿಟ್ಟು ಒಂದ್ ಹುಡುಗನ್ನ ಬರಕ್ ಹೇಳ್ದೆ. ಸೊ ಅದ್ರಲ್ಲಿ ಒಂದ್ ಹುಡುಗ ಇಷ್ಟ ಆಗಿದ್ದು ಅಂತಂದ್ರೆ, ಇಷ್ಟ ಅಂತಲ್ಲ, ಒಬ್ನು ಸ್ವಾಭಿಮಾನ್ಯ ಹುಡುಗ ಬಂದ, ಅವನ್ನ ನಾನು ಕಂಡೀಷನ್ ಆಗಿ ಸೈನ್ ಹಾಕು ಅಂತ ಕೂಡ ಕೇಳ್ದೆ ಅಂತ ಏನೆಲ್ಲ ನಡೆದಿತ್ತು ರಾಘವೇಂದ್ರ ಪರಿಚಯ ಆಗಿರೋದ್ರಿಂದ ಎಲ್ಲ ಹೇಳ್ತಾಳೆ. ಸೊ ಇಲ್ಲಿ ಒಂದ್ ಕಡೆ ಪ್ರಣವಿನ ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಬರ್ತಾ ಇರ್ಬೇಕಾದಾಗ ಇವತ್ತಂತೂ ಝಾನ್ಸಿ ಡಾಕ್ಟರ್ ಕತೆ ಮುಗ್ಸೇ ಮುಗಿಸ್ತೀವಿ, ಹೇಗಾದ್ರೂ ಮಾಡಿ. ಆ ಅವನು ರಾಘು ಸ್ವಲ್ಪ ಹುಷಾರು, ಅವನು ಸರಿ ಇಲ್ಲ, ನಾನು ಒಳಗಡೆ ಹೋಗಿ ಡಾಕ್ಟರ್ನ ತಡಿತೀನಿ, ಇಲ್ಲಿ ಇವನ್ನ ತಡೀರಿ ಅಂತ ಪ್ರಣವ್ ಕೂಡ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಸೊ ಇಲ್ಲಿ ಒಂದ್ ಕಡೆ ಇನ್ನ ಫೋನ್ ಮಾಡ್ತಾನೆ, ಯಾರು? ರಾಘವೇಂದ್ರ. ಯಾರಿಗೆ? ರಾಯ್ಗೆ. ಫೋನ್ ಮಾಡ್ಬಿಟ್ಟು ರಾಯ್ ಎಲ್ಲಿದ್ಯಾ ನೀನು ಅಂದಾಗ, ಇಲ್ಲಿ ಹೊರಗಡೆ ಇದ್ದೀನಿ ಸರ್ ಅಂದಾಗ, ನೀನ್ ಒಂದ್ ಕೆಲ್ಸ ಮಾಡ್ತೀಯ, ಫಸ್ಟ್ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಾಯ್ತು ಸರ್ ಅಂದಾಗ, ತಾತನ ನೋಡ್ಕೊ ಹುಷಾರಾಗ್ ಫಸ್ಟು, ಈ ರೀತಿ ಆಗ್ತಾ ಇದೆ ಇಲ್ಲಿ, ಪ್ರಣವ್ ಏನೋ ಮಾಡ್ತಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಸರ್ ಅವನೇನ್ ಸರ್ ಮಾಡಕ್ಕಾಗುತ್ತೆ ಅಂದಾಗ, ಇಲ್ಲ ರಾಯ್ ಒಂದ್ ಮಾತು ಹೇಳ್ತೀನಿ ಕೇಳಿ, ಇಲ್ಲಾಂದ್ರೆ ನನಗ್ ತೊಂದ್ರೆ ಆಗುತ್ತೆ, ಇಲ್ಲಾಂದ್ರೆ ಝಾನ್ಸಿ ಮೇಡಮ್ ತೊಂದ್ರೆ ಆಗುತ್ತೆ, ಇಲ್ಲಾಂದ್ರೆ ತಾತ ತೊಂದ್ರೆ ಆಗುತ್ತೆ, ನಮ್ ಮೂರ್ ಜನನು ಟಾರ್ಗೆಟ್ ಮಾಡಿದಾನ ಅವನು, ಫಸ್ಟ್ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನೀವೆಲ್ಲಿದ್ದೀರಾ ಅಂತ ಕೇಳ್ತಾನೆ ರಾಯ್. ಈ ತರ ಫಿಸಿಯೋಥೆರಪಿ ಮಾಡಕ್ ಬಂದಿದ್ದಾರೆ ಮೇಡಮು, ನಾನು ಹೊರಗಡೆ ಇದ್ದೀನಿ, ನೀನ್ ಹೋಗು ಅಂತ ಹೇಳಿದಾಗ, ಹಾಗಾದ್ರೆ ಇವತ್ತು ಎಲ್ಲ ವಿಷಯನೂ ಗೊತ್ತಾಗುತ್ತೆ, ನೀವು ಗಂಡ ಹೆಂಡತಿ ಅಂತಾನೆ ಮನೆಗ್ ಬರ್ತೀರಾ ಅಂತ ರಾಯ್ ಹೇಳ್ತಾ ಇರ್ತಾನೆ. ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ, ಫಸ್ಟ್ ಮನೆಗೆ ಹೋಗು, ಅಲ್ಲಿ ಏನ್ ನಡೀತಿದೆ ಅಂತ ಅಪ್ಡೇಟ್ ಮಾಡು ನನ್ಗೆ ಅಂತ ರಾಘವೇಂದ್ರ ಆ, ರಾಯ್ಗೆ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಸೊ ಸುಮ್ನೆ ನಿಂತಿರ್ತಾನೆ ಯೋಚನೆ ಮಾಡ್ಕೊಂಡು, ತುಂಬಾ ಫೀಲ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಒಂದ್ ಕಡೆನ ಫಿಸಿಯೋಥೆರಪಿ ಮಾಡ್ಬೇಕಾದಾಗ ಒಂದೊಂದೇ ಪ್ರಶ್ನೆಗಳು ಬರ್ತಾವಲ್ವಾ, ಆ ರಾಘವೇಂದ್ರ ಒಪ್ಕೊಂಡು ನಾನ್ ಮದ್ವೆ ಮಾಡ್ಕೋತೀನಿ ಮೇಡಮ್ ಒಂದ್ ತಿಂಗ್ಳು ಅಂತ ಹೇಳಿ ಸೈನ್ ಹಾಕಿರೋದು ಅದನ್ನೆಲ್ಲ ಹೇಳ್ತಾಳೆ. ಸೊ ಮದ್ವೆ ಮಾಡಿರೋದು ಕೂಡ ಅಲ್ಲೇವರೆಗೂ ಕೂಡ ಹೇಳ್ತಾಳೆ. ಅವಾಗ ಸರ್ ಎಲ್ಲ ಕೇಳಿಸ್ಕೊತಾ ಇರ್ತಾರೆ, ಆ ಅವರು ಡಾಕ್ಟರ್ ಎಲ್ಲ ಕೇಳಿಸ್ಕೊಳೋದೆಲ್ಲ ಕೇಳಿಸ್ಕೊಂಡು ರೆಕಾರ್ಡ್ ಕೂಡ ಆಗ್ತಿರುತ್ತೆ ಒಂದ್ ಸೈಡ್ ಅಲ್ಲಿ. ಸೊ ಇನ್ನ ಅವಳು ಎಲ್ಲಾ ವಿಷಯನೂ ಹೇಳಿದ್ದಾಯ್ತು. ಸೊ ಮುಂದಿನ ಸಂಚಿಕೆಯಲ್ಲಿ ಇದನ್ನ ಯಾರು ತಡೀತಾರೆ, ಮತ್ತೆ ಝಾನ್ಸಿಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ? ತುಳಸಿ ಬೇರೆ ಇನ್ನೊಂದ್ ಕಿತಾಪತಿ ಮಾಡಕ್ಕೆ ಅಂತ ಹೊರಟಿದ್ದಾಳೆ, ಪ್ರಣವ್ನೇ ನಂಬ್ಕೊಳಕ್ ಆಗಲ್ಲ ಅಂತೇಳಿ ತಾತ ಇರ್ತಾನಲ್ವಾ ಅವ್ರನ್ನ ಬ್ಲಾಕ್ ಮೇಲ್ ಮಾಡಕ್ ಕೂಡ ಹೊರಟಿದ್ದಾಳೆ. ಸೊ ಇಲ್ಲಿ ರಾಘವೇಂದ್ರ ತಡೀತಾನ, ಪ್ರಣವ್ ಬಂದ್ಬಿಟ್ಟು ಡಾಕ್ಟರ್ನ ತಡೀತಾನ, ಝಾನ್ಸಿ ಕತೆ ಏನು, ಇಲ್ಲಿ ರಾಘವೇಂದ್ರನ್ ಕತೆ ಏನು, ಅದೆಲ್ಲ ಪೂರ್ತಿಯಾಗಿ ನೋಡ್ಬೇಕು ಅಂದ್ರೆ ನೀವು ವಿಡಿಯೋನ ನಾಳೆ ನೋಡ್ಬೇಕಾಗುತ್ತೆ. ಸೊ ಅಲ್ಲೇವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.